Hello everyone, good morning. ಇವತ್ತು ತಮ್ಮನೇಲಿ ನೋಡಿರೋ ಪ್ರಕಾರ ನಿಮಗೆ ಗೊತ್ತಾಗಿರ್ಬೋದು ಆಲ್ರೆಡಿ ನಾವು ಇವತ್ತೆಲ್ಲ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ನಾನು ಸ್ವಲ್ಪ ಜಲ್ದಿನೇ ಹೊರಟಿದ್ದೀನಿ because ಸಿಕ್ಕಾಪಟ್ಟೆ ಕ್ರೌಡ್ ಆಗಿಬಿಡುತ್ತೆ ಆಮೇಲೆ. ಸೊ ಟೆಸ್ಟ್ ಡ್ರೈವ್ಗೆ ಗಾಡಿ ಸಿಗೋಲ್ಲ ಅಂತ ಅಂದ್ಬಿಟ್ಟು. ಸೊ ರೆಕಾರ್ಡ್ ಆಗ್ತಾಯಿದೆ, ಕ್ಯಾಮ್ರಾ ಲೆನ್ಸ್ ತೆಗ್ದಿದ್ದೀನಿ. ಓಕೆ, ವಾರ್ಮ್ ಅಪ್ ಮಾಡಿಟ್ಟಿದ್ದೀನಿ. ಸಿ ಸ್ಟಿಲ್ 7000 ತೋರಿಸ್ತಾ ಇದೆ. ಹೊರಗಡೆ ಟೆಂಪ್ರೇಚರ್ ಡೌನ್ ಇರೋದ್ರಿಂದ ಈ ಥರ ಅನ್ನಿಸ್ತಾ ಇದೆ ನೋಡಿ. See still 46 degree. Last ಟೈಮೇ ಫ್ಯೂಯಲ್ ಅಪ್ ಮಾಡಿಟ್ಟಿದ್ದೆ, ತೊಂದರೆ ಇಲ್ಲ. Mileage 18.9 kilometre per litre. So time 9:21. So heading to test drive. So ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ತುಂಬಾ ಟ್ರಾಫಿಕ್ ಇದೆ ಇವತ್ತು. ಮೇ ಬಿ ವೀಕೆಂಡ್ ಅಲ್ಲ, ಸಾರಿ ವೀಕ್ ಡೇಸ್ ಅಲ್ಲ, ಸೊ ಆ ರೀಸನಿಂದಾಗಿ ಅಂತ ನಾನು ಅಂದ್ಕೊಂಡಿದ್ದೀನಿ.
A few moments later.
Finally we reached Triumph. So ನೋಡೋಣ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ಟೆಸ್ಟ್ ಡ್ರೈವ್ ಮಾಡೋಣ. Fuel should be okay, right? Okay, finally Speed 400 test ಡ್ರೈವ್ಗೆ ಸಿಕ್ಕಿದೆ. ಏ ಪರವಾಗಿಲ್ಲ ಗುರು, ಚೆನ್ನಾಗಿದೆ, ಫುಲ್ಲು ಸ್ಮೂತ್ ಇದೆ. ಗುಡ್.
ಪರವಾಗಿಲ್ಲ, ಬ್ರೇಕು ಶಾರ್ಪ್ ಇದೆ. ಒಳ್ಳೆ service advisor, sorry, showroom representative ಸಿಕ್ಕಿದ್ದಾರೆ. ಸೊ ಬೇಸಿಕಲಿ ಅವರು ರೂಟ್ ಸಜೆಸ್ಟ್ ಮಾಡಿದ್ರು ಹೇಗೆ ಹೋಗ್ಬೇಕಂತ ಅಂದ್ಬಿಟ್ಟು. ಸೊ ಇಲ್ಲಿ ರೈಟ್ ಟರ್ನ್ ತೊಗೊಂಬಿಡೋಣ. Suspension is also good. ನಿಮಗೆ ಸ್ಪೆಸಿಫಿಕೇಷನ್ ರಿಲೇಟೆಡು ಮತ್ತು ಗಾಡೀಲಿ ಏನು ಪವರ್ ಇದೆ ಅದ್ರ ರಿಲೇಟೆಡ್ ಡೀಟೇಲ್ಸ್ನೆಲ್ಲ ನಿಮ್ಗೆ ಆಲ್ರೆಡಿ ವೆಬ್ಬಲ್ಲಿ ಸಿಗುತ್ತೆ. ಬಟ್ ರೈಡಿಂಗ್ ಯಾವ ಥರ ಇದೆ ಅಂತ ಯಾರೂ ಹೇಳಿರಲ್ಲ. ಸೊ ಅದನ್ನು ನಾನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಬೇಸಿಕಲಿ ರೈಡಿಂಗ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಬಿಲ್ಡ್ ಕ್ವಾಲಿಟಿ ಅಂತೂ top notch. Wow, seating posture ಅಂತೂ ಅಪ್ರೈಟ್ ಇದೆ, ತುಂಬ ಚೆನ್ನಾಗಿದೆ. ಬೇಸಿಕಲಿ ಸೀಟಿಂಗ್ ಪೋಸ್ಚರ್ ಕೂಡ ಅಷ್ಟೊಂದೇನು ಅಗ್ರೆಸಿವ್ ಅಂತ ಅನ್ನಿಸ್ತಿಲ್ಲ. RPM ಇಲ್ಲಿ ಕೊಟ್ಟಿದ್ದಾರೆ. ಟ್ರ್ಯಾಕ್ಷನ್ ಕಂಟ್ರೋಲ್ ಇದೆ ಗುರು ಇದರಲ್ಲಿ. ನಾನಿವಾಗ ಟೆಸ್ಟ್ ಡ್ರೈವ್ ಮಾಡ್ತಾ ಇರೋದು ಸ್ಪೀಡ್ 400. ಇದಾದಮೇಲೆ ನಾನು ನೆಕ್ಸ್ಟು Scrambler 400ನ ಟೆಸ್ಟ್ ಡ್ರೈವ್ ಮಾಡೋಣ, ಹೇಗಿದೆ ಅಂತ ನೋಡೋಣ. ಬಟ್ ಶೋರೂಮಲ್ಲಿ ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ actually. Let's make a U turn here. Highway performance ಬಗ್ಗೆ ಶಾರ್ಟ್ ಡಿಸ್ಟೆನ್ಸಲ್ಲಿ ಜಡ್ಜ್ ಮಾಡೋಕ್ಕಾಗಲ್ಲ, ಬಟ್ ಸಿಟಿ ರೈಡ್ಗಂತೂ ತುಂಬ ಚೆನ್ನಾಗಿದೆ. ಬಟ್ ಒಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಫ್ರಂಟ್ ವೀಲ್ ಡಯಾಮೀಟರ್ ಚಿಕ್ಕದಿರೋದ್ರಿಂದ you can feel that actually. ಈಗ ಹಿಮಾಲಯನಲ್ಲೆಲ್ಲ 21 ಇಂಚ್ ಬರುತ್ತೆ ಫ್ರಂಟ್ ವೀಲು, ತುಂಬ ಈಸಿ ಮೆನೂವರ್ ಮಾಡೋದು ಎಲ್ಲ. ಬಟ್ ಇದರಲ್ಲಿ ಅಷ್ಟೊಂದು ಈಸಿ ಅಂತ ಅನಿಸಲ್ಲ. It is wheel diameter ಚಿಕ್ಕದಿರೋದ್ರಿಂದ ಅದೊಂದು ಫೀಲ್ ಆಗುತ್ತೆ ನಿಮ್ಗೆ actually. If you are coming from ಅಡ್ವೆಂಚರ್ ಸೀರೀಸ್ ಮೋಟರ್ ಸೈಕಲ್ಸು ಅಥವಾ front wheel diameter 21 inch ಆ ಥರ ಮೋಟರ್ ಸೈಕಲ್ಸ್ನ ರೈಡ್ ಮಾಡಿ ಬಂದರೆ you will feel the difference actually. I didn't expect this level of power in 400 cc motorcycle. So friends, ಇವಾಗ ನಾನು ಟ್ರಯಂಫ್ ಸ್ಕ್ರ್ಯಾಂಬ್ಲರ್ನ ತೊಗೊಂಡು ಹೋಗ್ತಾ ಇದ್ದೀನಿ. I think ನಾನು ಇನ್ಫಾರ್ಮ್ ಮಾಡಿದ್ದಕ್ಕೆ ಇವರು ವಾಶ್ ಮಾಡಿಸಿ ಕೊಟ್ಟಿದ್ದಾರೆ. ನಾನು ರಿವ್ಯೂ ಮಾಡಬೇಕು ಅಂತ ಹೇಳಿದ್ದೆ. ಸೊ let's see ಹೇಗಿದೆ ಅಂತ ಅಂದ್ಬಿಟ್ಟು. ಗಾಡಿ ಅಂತೂ see, height and weight everything is fine, but ಹೈಟಲ್ಲಿ ನನಗೆ ಸ್ವಲ್ಪ, I am a short rider, okay? So ನನಗೆ ಅದೊಂದು ಇದನ್ಸುತ್ತೆ ಅನ್ನೋದೊಂದು ಬಿಟ್ಟರೆ, apart from that everything is okay for me. Okay, I take restaurant come, let's go friends. ಏ, ತುಂಬ ಚೆನ್ನಾಗಿದೆ ಗುರು ಗಾಡಿ ಇದು. ನನಗೆ ಅದಕ್ಕಿಂತ ಇದೇ ಚೆನ್ನಾಗಿದೆ ಅನ್ನಿಸ್ತಿದೆ ಸ್ಪೀಡ್ 400ಗಿಂತ. ಸ್ವಲ್ಪ ಹೈಟ್ ಇದೆ, ಬಟ್ ಆದ್ರೂ ಒಂಥರ ತುಂಬ ಹೈಟಲ್ಲಿ ಕೂತಿದ್ದೀವಿ ಅನ್ನೋ ಫೀಲ್ ಆಗುತ್ತೆ. ಆಹಾ, ಬ್ಯೂಟಿಫುಲ್ ವ್ಯೂ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. You can see the difference ಅಲ್ಲ? ನೀವೇ ಹೇಳಿ, ಕಮೆಂಟ್ ಮಾಡಿ ಹೇಳಿ ನೀವು. ಇಂಜಿನ್ ಪವರ್ ಇದೆ, ತುಂಬ ಚೆನ್ನಾಗಿದೆ basically. I am not sure riding modes ಏನಾದರೂ ಬರುತ್ತಾ ಇದರಲ್ಲಿ, ಏನು ಎಂತು ಅಂತ ಗೊತ್ತಿಲ್ಲ ನನಗೆ. ಬಟ್ ಗಾಡಿ ಸ್ಟಾಕ್ ವರ್ಷನಲ್ಲೇ ತುಂಬ ಚೆನ್ನಾಗಿದೆ ಗುರು. ನನ್ನ ಹೈಟ್ ಬಂದುಬಿಟ್ಟು 5'8", 5'9" ಅಂದ್ಕೊಳ್ಳಿ, ಓಕೆನಾ? ಸೊ ನನ್ನ ಹೈಟ್ಗೆ ನಾನು ಈ ಥರ ಮ್ಯಾನೇಜ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನನಗಿಂತ 1 ಆರ್ 2 ಇಂಚ್ ಕುಳ್ಳ ಇರೋರು ಕೂಡ ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು ಗಾಡಿನ. ಅಷ್ಟೊಂದೇನು ಕಾಂಪ್ಲಿಕೇಟೆಡ್ ಅಂತ ಅನಿಸಲ್ಲ. ಅವ್ರು ಹೇಳ್ತಾ ಇದ್ದಾರೆ ಟೈಗರ್ದು ಕೂಡ ಸೇಮ್ ಸೀಟ್ ಹೈಟು, ಇದನ್ನು ಮ್ಯಾನೇಜ್ ಮಾಡಿದ್ರೆ ನೀವು ಅದನ್ನು ಮ್ಯಾನೇಜ್ ಮಾಡ್ಬೋದು ಅಂತಿದ್ದಾರೆ. ಏನು ಹೇಳ್ತೀರಾ ಫ್ರೆಂಡ್ಸ್? ಟೈಗರ್ಗೆ ಅಪ್ಗ್ರೇಡ್ ಆಗೋಣ? ಕಮೆಂಟ್ ಮಾಡಿ ಹೇಳಿ ನೀವು ಏನು ಮಾಡೋಣ ಅಂತ ಅಂದ್ಬಿಟ್ಟು. ಟೈಗರ್ಗೆ ಅಪ್ಗ್ರೇಡ್ ಆಗೋಣ ಅಂತ ಹೇಳಿದ್ರೆ ಅಪ್ಗ್ರೇಡ್ ಮಾಡಿಬಿಡೋಣ ಗಾಡಿನ. ಆದರೆ ಒಂದು ವಿಷಯ ಏನಂತ ಹೇಳಿದ್ರೆ, ಡುಕಾಟಿ ಮಾನ್ಸ್ಟರ್ ಬಂದ್ಬಿಟ್ಟು ನನ್ನ ಫೇವ್ರೇಟ್ ಗಾಡಿ ಅದು, ನನ್ನ ಚೈಲ್ಡ್ಹುಡ್ ಡ್ರೀಮು. ಇನ್ನೊಂದು ಪರ್ಚೇಸ್ ಮಾಡೋಣ ಬೇಕಿದ್ರೆ, ಓಕೆನಾ? ನಿಮ್ಮ ಸಪೋರ್ಟೆಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇನ್ನೊಂದು ಗಾಡಿ ಪರ್ಚೇಸ್ ಮಾಡೋಣ. ನಾನು ಡುಕಾಟಿ ಮಾನ್ಸ್ಟರಿಂದ ಬರ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಹೈಟ್ ಅಂತ ಫೀಲ್ ಆಗ್ತಾ ಇದೆ, ಬಟ್ ಯೂಸ್ ಟು ಆಗ್ಬಿಟ್ರಂತೂ ಸಖತ್ತಾಗಿ ಆಟ ಆಡಿಸ್ಬೋದು ಗಾಡಿನ. ಫ್ರಂಟ್ ವೀಲ್ ಒಂದು 21 ಇಂಚ್ ಕೊಟ್ಟಿದ್ದಿದ್ರೆ ಈಸಿಯಾಗಿ ಸಾರ್ಟ್ ಮಾಡ್ಬೋದಾಗಿತ್ತು ಟ್ರಾಫಿಕ್ನ, ನನ್ನ ಒಪಿನಿಯನ್ ಅದು. I think we can upgrade it to 21 inch, but traction control ಎಲ್ಲ ಇರೋದ್ರಿಂದ it's not a easy task. Signal ಬಿಟ್ಟಿದೆ, let's go. Build quality ಮತ್ತು ಮೆಟೀರಿಯಲ್ಲು, ಫಿನಿಶು ತುಂಬ ಚೆನ್ನಾಗಿದೆ ಗಾಡಿದು. I think Triumph ನಾವು ಅದನ್ನೇ ಅಂದ್ಕೊಳ್ತಾ ಇದ್ವಿ, ಇಲ್ಲಿವರೆಗೂ ಸಂಪಾದನೆ ಮಾಡಿರೋ ಹೆಸರನ್ನೆಲ್ಲ ಹಾಳು ಮಾಡ್ಕೊಂಬಿಡುತ್ತೆ ಟ್ರಯಂಪ್ ಇದರಲ್ಲಿ ಏನಾದರೂ ಕ್ವಾಲಿಟಿ ಕೊಡಲಿಲ್ಲ ಅಂದರೆ ಅಂತ. ಬಟ್ ಟ್ರಯಂಪ್ ಒಳ್ಳೆ ಕೆಲಸ ಮಾಡಿದೆ ಆ್ಯಕ್ಚುಲಿ. ಬಿಲ್ಡ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿಟ್ಟಿದ್ದಾರೆ. ಇನ್ನು ಈ ಗಾಡಿ ಬಂದುಬಿಟ್ಟು ಡಿಸೈನ್ ಮಾಡಿರೋದೇ ಆಫ್ ರೋಡ್ಗೆ ಅಂತ. ಸೊ ಆಫ್ ರೋಡ್ ಪರ್ಫಾರ್ಮೆನ್ಸ್ ಎಲ್ಲ ಒಂದ್ಸಲಿ ಚೆಕ್ ಮಾಡಬೇಕು. ಅದಕ್ಕೆ ಇನ್ನೊಂದ್ಸಲಿ ತೊಗೊಂಡು ಹೋಗ್ತೀನಿ, ಕೇಳ್ತೀನಿ ಇವರನ್ನೇ, ಯಾವತ್ತು ಕೊಡ್ತೀರಾ ನನಗೊಂದು ಆಫ್ ರೋಡ್ ರೈಡ್ ಮಾಡಬೇಕು ಅಂತ ಅಂದ್ಬಿಟ್ಟು. ನೋಡೋಣ, ಬೇಸ್ಡ್ ಆನ್ that ಅದೆಲ್ಲ ಫೀಡ್ಬ್ಯಾಕ್ ತೊಗೊಂಡು ಅದ್ರ ಮೇಲೆ ಡಿಸೈಡ್ ಮಾಡೋಣ ಗಾಡಿ ಇದನ್ನು ಎತ್ತಬೇಕಾ ಬೇಡವಾ, ಓಕೆನಾ? ಯಾಕೆಂದರೆ ನನ್ನ ಪ್ರಕಾರ ಹಿಮಾಲಯನಲ್ಲೂ ಕೂಡ ಹೊಸ ಇಂಜಿನ್ನು ಥಿಂಕ್ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ರಿವ್ಯೂ ಹೇಳ್ತಾ ಇದ್ದಾರೆ. ನನಗೆ ಹೊಸ ಇಂಜಿನ್ನು, ಹೊಸ ಕಾನ್ಸೆಪ್ಟು ಇದೆಲ್ಲ ಓಕೆ, ಬಟ್ ಆದರೆ ಪ್ರಾಬ್ಲಮ್ ಏನಂತ ಹೇಳಿದ್ರೆ ನನಗೆ I am not confident about Royal Enfield service. Royal Enfield service ತುಂಬ ವರ್ಸ್ಟ್ ಇದೆ, ಅವ್ರು ಇಂಪ್ರೂವ್ ಮಾಡಬೇಕು ಅದನ್ನು. ಎಂಥ ಗಾಡಿನೇ ಬಿಡಲಿ, ಎಂಥ ಗಾಡಿನೇ ಮ್ಯಾನುಫ್ಯಾಕ್ಚರ್ ಮಾಡಲಿ, ಸರ್ವೀಸ್ ಕ್ವಾಲಿಟಿ ಒಂದು ಚೆನ್ನಾಗಿ ಮೇಂಟೈನ್ ಮಾಡಲಿಲ್ಲ ಅಂತ ಹೇಳಿದ್ರೆ ವೇಸ್ಟ್. ಅದ್ರ ಮೇಲೆ ಅವರು ತುಂಬ ಕಾನ್ಸಂಟ್ರೇಟ್ ಮಾಡಬೇಕು ಅವ್ರು ಆ್ಯಕ್ಚುಲಿ.
Triumph service ಬಗ್ಗೆ ಎರಡು ಮಾತಿಲ್ಲ. ಟ್ರಯಂಫ್ ಸರ್ವಿಸ್ ತುಂಬ ಚೆನ್ನಾಗಿದೆ, ಒಳ್ಳೆ ರಿವ್ಯೂಗಳು ಬರ್ತಾ ಇದೆ. ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಒಂದ್ಸಲಿ ಕಮೆಂಟ್ ಮಾಡಿ if you own a Triumph motorcycle. Traffic, traffic, traffic. ಸಣ್ಣ ಸಣ್ಣ ರೋಡ್ ಪ್ಯಾಚಸ್ ಎಲ್ಲ ಫೀಲೇ ಆಗಲ್ಲ ಗುರು ಈ ಗಾಡೀಲಿ. ರೋಡ್ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ ನನ್ನ ಪ್ರಕಾರ. ಹೇಗೆಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಸ್ಪಾಂಜಿ, ಅಂದರೆ ಒಂಥರ ಸಾಫ್ಟ್ ಆಗಿದೆ. ಲ್ಯಾಂಡಿಂಗ್ ಆಗಿರ್ಬೋದು, ರಿಬೌಂಡ್ ಆಗಿರ್ಬೋದು, ಸಸ್ಪೆನ್ಷನ್ ಅಂತೂ ಟಾಪ್ ನಾಚ್ ಇದೆ ಅಂತ ನನಗೆ ಅನಿಸುತ್ತೆ. But proper off road test ಮಾಡ್ದಾನೆ ಹೇಳೋಕ್ಕಾಗಲ್ಲ. ಹಾರ್ಸೋಣ ತಡೀರಿ. ಏ ಸಾಫ್ಟ್ ಇದೆ ಗುರು, ಅಷ್ಟೊಂದೇನು ನೋಡಿ. ಅಜ್ಜ ಹ್ಯಾಂಡ್ಲ್ ಬಾರನ್ನು ಹಿಡ್ಕೊಂಡು ಗ್ರ್ಯಾಬ್ ಮಾಡೋಕ್ಕಾಗಲ್ಲ ಇಲ್ಲಿ. ಥರ ಟ್ರಕ್ ಮೇಲೆ ಕೂತ್ಕೊಂಡಂಗೆ ಅನ್ನಿಸ್ತಲ್ವಾ?